ನಾಡಿನಲ್ಲಿ ಅದ್ದೂರಿ ಕನಕ ಜಯಂತಿ ಆಚರಣೆ ನಗರದಲ್ಲಿ ದಾಸಶ್ರೇಷ್ಠರ ಅದ್ದೂರಿ ಮೆರವಣಿಗೆ ಮೆರವಣಿಗೆಗೆ ಕಲಾ ತಂಡಗಳ ಮೆರುಗು ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಜಿಲ್ಲಾಡಳಿತ ಹಾಗೂ ಹಲವು ಸಂಘಟನೆಗಳ ನೇತೃತ್ವದಲ್ಲಿ ದಾಸಶ್ರೇಷ್ಠ ಶ್ರೀ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು ನಗರದ ತಾಲೂಕು ಕಚೇರಿಯಿಂದ ಆರಂಭಗೊಂಡ ಮೆರವಣಿಗೆ ಕಾರ್ಯಕ್ರಮಕ್ಕೆ ಶಾಸಕ ಎಚ್ ತಮ್ಮಯ್ಯ ಮಾಜಿ ಎಂಎಲ್ಸಿ ಗಾಯತ್ರಿ ಶಾಂತೇಗೌಡ ಸೇರಿದಂತೆ ಎಲ್ಲಾ ಮುಖಂಡರು ಹಾಗೂ ಅಧಿಕಾರಿಗಳು ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಿದ್ರು ಕಲಾ ತಂಡಗಳ ಮೆರುಗಿನೊಂದಿಗೆ ಸಾವಿರಾರು ಜನರ ಸಮ್ಮುಖದಲ್ಲಿ ನಡೆದ ಮೆರವಣಿಗೆ ಕಾರ್ಯಕ್ರಮವು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗುವ ಮೂಲಕ ಹಬ್ಬದ ವಾತಾವರಣವನ್ನ ಸೃಷ್ಟಿ ಮಾಡಿತ್ತು ನಂತರ ನಗರದ ಕುವೆಂಪು ಕಲಾಕ್ಷೇತ್ರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದಾಸಶ್ರೇಷ್ಠ ಶ್ರೀ ಕನಕದಾಸರ ತತ್ವ ಸಿದ್ಧಾಂತ ಆದರ್ಶ ಮಾನವೀಯ ಮೌಲ್ಯಗಳನ್ನು ಸ್ಮರಿಸುವ ಮೂಲಕ ಮಹಾನ್ ದಾರ್ಶನಿಕ ಶ್ರೀ ಕನಕದಾಸರಿಗೆ ಗೌರವ ಸಮರ್ಪಿಸಲಾಯಿತು ಏನು ಮಹಾಪುರುಷರು ಅಂತ ನಾವು ಕರಿತೇವೆ ಬುದ್ಧ ಬಸವ ಅಂಬೇಡ್ಕರ್ ಭಕ್ತ ಕನಕದಾಸ ಇರ್ಬೋದು ಇವರೆಲ್ಲ ಒಂದು ಮಹಾಪುರುಷರು ಇವರನ್ನ ಯಾವುದೇ ಒಂದು ವರ್ಗಕ್ಕೆ ಸೀಮಿತಗೊಳಿಸದೆ ಇವರ ಜಯಂತಿಗಳನ್ನ ಎಲ್ಲರೂ ಸೇರಿ ಮಾಡಬೇಕಾದ್ರು ನಮ್ಮ ಆದ್ಯ ಕರ್ತವ್ಯ ಯಾಕೆ ಅಂತ ಹೇಳಿದ್ರೆ ಇವರು ಮಹಾಪುರುಷರು ಏನಿದ್ದಾರೆ ಇವರೆಲ್ಲರದು ವಿಚಾರಧಾರೆ ಒಂದೇ ಅವರ ಇತಿಹಾಸವನ್ನು ಓದಿದಾಗ ಇವರೆಲ್ಲರ ವಿಚಾರಧಾರೆ ಏನು ಅಂತ ಹೇಳಿದ್ರೆ ಏನು ಒಬ್ರು ಹನ್ನೆರಡನೇ ಶತಮಾನದಲ್ಲಿ ಒಬ್ರು ಹದಿನೈದನೇ ಶತಮಾನದಲ್ಲಿ ಒಬ್ರು ಹತ್ತೊಂಬತ್ತನೇ ಶತಮಾನದಲ್ಲಿ ಇದ್ರೂ ಅವರು ಶೋಷಿತ ವರ್ಗದವರನ್ನ ಸಮಾಜದ ಮುನ್ನೆಲೆಗೆ ತರಬೇಕು ಅನ್ನುವ ಉದ್ದೇಶ ಇಟ್ಕಂಡು ಇವರೆಲ್ಲ ಹೋರಾಟ ಮಾಡಿದ್ರಿಂದ ಇವತ್ತೂ ಸಹ ಭಕ್ತ ಶ್ರೇಷ್ಠ ಕನಕದಾಸರು ಎಲ್ಲರೂ ಮಹಾಪುರುಷರಾಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಅಂದಿನ ಸಮಯದಲ್ಲೇ ಅವರ ತಾಯಿ ಆ ಸಿಕ್ಕಿದಂಥ ಕನಕ ಸಂಪತ್ತನ್ನು ಬಡವರ ಜೀವನಕ್ಕೆ ಮತ್ತೆ ಏನು ಹರಿ ದೇವಸ್ಥಾನವನ್ನು ಕಟ್ಟಬೇಕು ಅಂತೇಳಿ ದೇವಾಲಯ ನಿರ್ಮಾಣಕ್ಕೆ ಆ ದೇವಾಲಯ ಆ ಸಂಪತ್ತನ್ನು ಬಳಸಿದ್ರಿಂದ ಅವತ್ತು ಏನು ತಿಮ್ಮಪ್ಪ ನಾಯಕ ಇದ್ದ ಅವತ್ತಿನಿಂದ ಅವರು ಕನಕನಾಯನಾಗಿ ಹೊರಹೊಮ್ಮತಾನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಈ ಬಹಳ ಸುಂದರವಾದ ಪದ್ಯವನ್ನು ಬರೆದ ಬರೆದಿದ್ದಾರೆ ಅದನ್ನು ಮಾನ್ಯ ಗೌರವಾನ್ವಿತ ಶಾಸಕರು ಉಲ್ಲೇಖ ಮಾಡಿದರು ಹೊರಗೆ ನಿಂತಿದ್ದಾನೆ ಕನಕ ಹೊರಗೆ ನಿಂತಿದ್ದಾನೆ ಕನಕ ಒಳಗೋ ಕೃಷ್ಣ ಧನಿಕ ನನ್ನನ್ನು ಗುರುತು ಹಿಡಿದು ನನ್ನನ್ನು ಗುರುತು ಹಿಡಿದು ಕೃಷ್ಣ ಒಳಗೆ ಕರೆಯಬಹುದೆಂದು ಹೊರಗೆ ನಿಂತಿದ್ದಾನೆ ಕನಕ ಅಂದಿನಿಂದ ಇಂದಿನವರೆಗೆ ನಿಂತಿದ್ದಾನೆ ಕನಕ ಕೈಯಲ್ಲಿ ಹಿಡಿದು ತಂಬೂರಿ ಹೊರಗೆ ನಿಂತಿದ್ದಾನೆ ಕನಕ ಕೈಯಲ್ಲಿ ಹಿಡಿದು ತಂಬೂರಿ ಕೃಷ್ಣನಿಗೋ ಒಳಗೆ ಚಿನ್ನದ ಹಂಬಾರಿ ಒಳಗೆ ಕೃಷ್ಣ ಹೊರಗೆ ಕನಕ ನೆಲದ ಶ್ರುತಿ ಸ್ಮೃತಿ ಗೀತೆ ಧರ್ಮಗಳ ಅಡ್ಡಗೋಡೆ ಕೆಡವಿಲ್ಲ ನೆಲದ ಸ್ಮೃತಿ ಶ್ರುತಿ ಗೀತೆ ಧರ್ಮದ ಅಡ್ಡಗೋಡಗಳ ಕಿಡವಿಲ್ಲ ಕೃಷ್ಣನಿಗೋ ಹೊರಬರುವ ಧಾವಂತ ಕನಕನಿಗೋ ಒಳಗೋಗುವ ಆತಂಕ ಆದರೂ ನಿಂತೇ ಇದ್ದಾರೆ ಕೃಷ್ಣ ಒಳಗೆ ಕನಕ ಹೊರಗೆ ಅಂದಿನಿಂದ ಇಂದಿನವರೆಗೆ ಕನಕ ಹೊರಗೆ ನಿಂತಿದ್ದಾನೆ ಕೈಯಲ್ಲಿ ಇಳಿದು ತಂಬೂರು ಪ್ರಾಯಶಃ ಕನಕದಾಸರು ಏನಂತ ಹೇಳಿ ಅರ್ಥ ಮಾಡ್ಕೊಳ್ಲಿಕ್ಕೆ ಈ ನೆಲದ ಒಳಗೆ ಮಧ್ಯಕಾಲೀನ ಯುಗದಲ್ಲಿ ನಡೀತಾ ಇದ್ದಂತಹ ಒಂದು ದೊಡ್ಡ ಸಂಘರ್ಷಕ್ಕೆ ಸಂತನಾಗಿ ಉತ್ತರಿಸಿದಂತಹ ಮಹಾನುಭಾವರ ಜಯಂತಿಯಲ್ಲಿ ಭಾಗಿಯಾಗುವುದೇ ಒಂದು ದೊಡ್ಡ ಪುಣ್ಯದ ಕೆಲಸ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ